ಇವರೆಲ್ಲ ಮಾತಾಡಿದ್ರು, ಇಲ್ಲಿ ಕುಂತಿರೋರೆಲ್ಲ ಮಾತಾಡಿದ್ದಾರೆ ಸರ್. ನೀನು ಯಾವ್ದು ಮಾತಾಡಿದ್ಯಪ್ಪ?
ನಾನ್ ಲಲ್ಲಿ ಮಗಳು ಆಗಿ ಮಾತಾಡಿರೋದು.
ಹೌದಾ?
ಅವಳು ನನ್ನ ಮಗಳು ಇಲ್ಲ ಕಾಲೇಜ್ಗೆ ಹೋಗಿದ್ದಾಳೆ.
ಹಾಂ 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 ಹಾಂ
ಅವಳು ಲೆಹಂಗಾ ಲೆಹಂಗಾ ಕೊಡ್ಸಪ್ಪ ಅಂತ ಹೇಳಿದಾಳೆ, ಅವಳು ಮಾತಾಡಿದ್ದಾಳೆ.
ಅವಳಿಗೆ ತುಂಬಾ ಆಸೆ ಇತ್ತು ಸರ್.
ಆಮೇಲೆ ನಮ್ಮ ನಮ್ಮ ಬಾವರಿದ್ದಾರೆ, ಇವ್ರು ನಮ್ಮ ಅಕ್ಕವರು.
ಹಾಂ ಹಾಂ ಹಾಂ
ಇವ್ರ ಯಜಮಾನ್ರೇನೆ ಮಾತಾಡೋದು. ನಾವು ಬಂದು ನಿಂತ್ಕೊಂಬಿಡೋದು, ಬರಲೇ ಕರ್ಕೊಂಡು ಹೋಗೋಲೇ, ಎದ್ದು ನಿಂತ್ಕೊಂಬಿಡೈತೆ ಇಲ್ಲಿ ಅದು.
ಹಾಂ ಹಾಂ
ಆಮೇಲೆ ಅನ್ನ ಎಣತವ ಅನ್ನ ಕಳ್ಸ್ಕೊಂಡು ಹಪ್ಳ ಉಪ್ಪಿನಕಾಯೆಲ್ಲ ತಗೊಂಬರೋ, ಅದನ್ನು ಅವರೇ ಮಾತಾಡಿರೋದು.
ಹಾಂ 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 ಹಾಂ
ಅದೆಲ್ಲ ಮಾತಾಡಿದ್ದಾರೆ ಎಲ್ಲರೂ. ಮಾತು ಹ್ಞೂ ಸರ್, ಸಪೋರ್ಟ್ ಮಾಡ್ತಿದ್ರು ಫ್ಯಾಮಿಲಿಯಲ್ಲಿ ನಮ್ಮ ಎಲ್ಲ ಸಪೋರ್ಟ್ ಮಾಡಿ. ಇವ್ರು ಮಾಡಿದ್ದಾರೆ ನೋಡಿ, ಇಲ್ಲೇ ಕುಂತಿದ್ದಾರೆ, ಇವರು ಎಲ್ಲ ಮಾಡಿದ್ದಾರೆ, ಅವರೆಲ್ಲ ಮಾತಾಡಿದ್ದಾರೆ.
ಹ್ಞೂ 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 ಅವ್ರು ಯಾವ್ದು ಮಾಡಿರೋದು?
ಅವರು ಯಾವುದೋ ಮಾತಾಡಿದ್ದಾರೆ, ಮಸ್ತಾಗಿ ಮಾತಾಡಿದ್ದಾರೆ. ಅವ್ರು ಬರೀ ಕಾನ್ಸೆಪ್ಟ್ ಹೇಳ್ತಿದ್ದಿದ್ದು ಅಷ್ಟೇ, ಇವತ್ತು ಇದ್ರ ಬಗ್ಗೆ ಮಾತಾಡ್ರಿ ಅದ್ರ ಬಗ್ಗೆ ಮಾತಾಡ್ರಿ ಅಂತ.
ಹಾಂ ಹಾಂ ಓಕೆ.
ನಮ್ಮ ಹತ್ರ ಸ್ಕ್ರಿಪ್ಟೆಡ್ ಏನೂ ಇಲ್ಲ.
ಹ್ಞೂ ಹ್ಞೂ
ಬಾಯಿಗೆ ಏನು ಬರುತ್ತೋ ಅವತ್ತು ಐಡಿಯಾ, ಅವ್ನಿಗೆ ಏನು ಮಾಡಬೇಕು, ಅವ್ನಿಗೆ ಹೇಗೆ ಯಾವ ಥರ ರೇಗಿಸ್ಬೇಕು, ನಾವು ಯಾವ ಥರ ಮಜಾ ತಗೊಬೇಕು, ಅದ್ರ ಬಗ್ಗೆ ಅಷ್ಟೇ ನಮ್ಮ ಐಡಿಯಾ ಇದ್ದಿದ್ದು ಹೊರತು ಸ್ಕ್ರಿಪ್ಟೆಡ್ ಏನೂ ಇಲ್ಲ.
ಹ್ಞೂ ಹ್ಞೂ
ಅದ್ರಾಗೆ ಎಷ್ಟೋ ರೆಕಾರ್ಡಿಂಗಲ್ಲಿ ಅವನಾಗ ಅವನೇ ನಮಗೆ ಫೋನ್ ಮಾಡಿ ಇದು ಮಾಡಿರೋದಷ್ಟೇ. ಈಗ ಒಂದು ಆನೆದೇ ಆಗಲಿ ನಾವು ಮಾಡಿರೋದಲ್ಲ. ಸ್ವಾಮಿ ನೀವೇ ನಾ ಫಾರೆಸ್ಟ್ನವ್ರು ಅಲ್ವಾ ಅಂತ ಅಂದರು. ನಾನು ಊಟ ಮಾಡ್ಕೊಂಡು ಕುಂತಿದ್ದೆ.
ಹ್ಞೂ
ಅವಾಗ ಅವರಾಗ ಅವರೇ ಬಂದು ಫಾರೆಸ್ಟ್ನವ್ರಲ್ಲ, ಹ್ಞೂ ಸ್ವಾಮಿ ಯಾಕೆ ಅಂದ, ಅಕ್ಕೋಡಿಗೆ ಆನೆ ಬಂದೈತೆ, ಆನೆ ಬಂದೈತೆ ಏನು ಹೇಳ್ಬೋದು ನಾವು?
ಹ್ಞೂ
ಅವಾಗ ನಾವು ಯಾವುದೋ ಟೆನ್ಷನಾಗಿದ್ದೋ ಏನೋ ಬಾಯಿಗೆ ಬಂದಿದ್ದೆಲ್ಲ ಹೇಳಿ ಅಂದರೆ ನಮಗಿದು ಜನಗಳಿಗೋಸ್ಕರ ತಲುಪುತ್ತೆ ಅಂತ ಅಂದಿದ್ರೆ ನಾವು ಅಲ್ಕ ಮತ್ತೆ ಮಾತಾಡ್ತಾನೆ ಇರಲಿಲ್ಲ.
ಹ್ಞೂ ಓಕೆ.
ಜನಗಳು ಏನೋ ತಿಳ್ಕೊಳ್ಳಿ, ನಾವು ಜ ನನ್ನ ತಮಾಷೆಗೋಸ್ಕರ ನನ್ನ ಖುಷಿಗೋಸ್ಕರ ನಾನು ಮಾಡ್ಕೊಂಡಿರೋದು.
ಹ್ಞೂ
ಹಿಂಗೆ ಜನಗಳಿಗೆಲ್ಲ ತೊ ಹೋಗುತ್ತೆ, ಜನಗಳಿಗೆ ಮುಟ್ಟುತ್ತೆ ಅಂದರೆ ನಾನು ಅಲ್ಕ ಮತ್ತೆ ಮಾತಾಡ್ತಾನೆ ಇಲ್ಲ. ಯಾಕತ್ತ ಜನ ಅಲ್ಲೇ ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಈ ಜನಗಳಿಗೆ ಅಲ್ಕ ಮತ್ತೆ ಮಾತಾಡಿದಾಗ ಏನಂತಾರೆ, ಇವನು ಯಾವನೂ ಅಲ್ಕ ಮತ್ತೆ ಮಾತಾಡೋದು ಅಂತ. ನಾವು ನನ್ನ ಖುಷಿಗೋಸ್ಕರ ಮಾಡ್ಕೊಂಡಿದ್ದು, ಅದು ಒಬ್ಬರಿಂದ ಒಬ್ಬರಿಂದ ಸೇರ್ಕೊಳ್ಳೋದು ಜನಗಳಿಗಾಯ್ತು, ಜನಕ್ಕೆ ಖುಷಿ ಆಯಿತು, ಕೆಟ್ಟ ಮಾತು ಖುಷಿ ಆಯಿತು, ಒಬ್ರಿಗೆ ನೋವು ಕೊಟ್ಟಿರ್ಬೋದು, ಒಬ್ರಿಗೆ ಖುಷಿ ಕೊಟ್ಟಿರ್ಬೋದು.
ಹ್ಞೂ
ನಂಗೆ ಅವೆಲ್ಲ ಗೊತ್ತಿಲ್ಲ ಸರ್. ನಾನು ನನ್ನ ಖುಷಿಗೋಸ್ಕರ ಮಾಡ್ಕೊಂಡಿದ್ದೆ ಸರ್ ಅಷ್ಟೇ.
ಓಕೆ.
ಇವ್ರು ಯಾರು ಮಾತಾಡಿಲ್ಲ ಮಾತಾ
ಇಲ್ಲ, ನಾನ್ ಯಾವ್ದು ಮಾತಾಡಿಲ್ಲ. ನಮ್
ಮಾತಾಡಿಲ್ಲ ಇವ್ರು ಮಾತಾಡಿ ಹೇಳಿರಲ್ಲ
ಮಾತಾಡಿಲ್ಲ
ಯಜಮಾನ್ರು ನಮ್ಮ ಮಕ್ಳುಗಳೇ.
ಅವಲೇ. ಇವರೆಲ್ಲ ಯಾವ ಯಾವ ಅಡಿಗೆ ಮಾತಾಡಿದ್ದೀರಾ ನೀವು?
ನಾವ್ ಸುಮ್ನೆ ಅವ್ರವ್ರು ಮಾತಾಡುವಾಗ ಹೇಳ್ತೀವೋ ಅಷ್ಟೇ ನಾವು.
ಅವರು ಅವ್ರು ಮಾತಾಡಿದ್ದಾರೆ, ಅವ್ರು ಲಕ್ಷ್ಮಮ್ಮ ಅಂತ.
ಹಾಂ ಹಾಂ ಯಾರು? ಹಾಂ, ಯಾವ್ದು ಯಾವ್ದು ಮಾತಾಡಿದ್ದೀರಾ ಲಕ್ಷ್ಮಮ್ಮ?
ಇದು ನಾ ಐದೇ ರೆಕಾರ್ಡಿಂಗ್ ಬಿಟ್ಟಿಲ್ಲ ಸರ್ ಅವ್ರದ್ದು.
ಹಾಂ
ಸುಮ್ಮನೆ ಜನಕ್ಕೋಸ್ಕರ ಖುಷಿಯಾಗಿ ಮಾತಾಡೋದು.
ನಾನು ಲಕ್ಷ್ಮಿ ನಾನು ಲಕ್ಷ್ಮಿ ಮರ್ತ್ಬಿಟ್ಟ ನನ್ನ ನೀನು, ನಾನು ನಿನ್ನ ಲವರ್ ಅಲ್ವಾ, ನಾನು ನೀನು ಓದ್ ನಿನ್ನ ಜೊತೆ ಗೊತ್ತಿರ್ಲಿಲ್ವಾ ಅಂತ ಮಾತಾಡಿದ್ದಾರೆ.
ಹಾಂ ಹಂಗಾರೆ ಇನ್ನೂ ಆಡಿಯೋಗಳವೆ ಸುಮಾರು.
ಹ್ಞೂ ಸರ್, ಸರ್ ಮಸ್ತಾಗಿ ಇದ್ದಾವೆ, ಹೇಳ್ತಿಲ್ವಾ ಸರ್?
ಅವ್ರಿ ಬಂದ್ ಕೂತ್ಕೊಂಡವ್ರಲ್ಲ, ನಾವು ಆಡ್ಕೊಳ್ಳಿವು ಅಷ್ಟೇ.
ಓಕೆ. ಹ್ಞೂ
ಅಣ್ಣ
ಕೋಟ್ಯಾಂತರ ಜನಕ್ಕೆ ನಗಿನ ರಸ ದೌತಣನೇ ಉಣಿಸಿರೋಂಥ ಜೋಡಿ ನಿಮ್ಮದು.
ಹಾಂ ಸರ್.
ಇಷ್ಟೆಲ್ಲ ನಿಮ್ಗೆ ಸಹಕಾರ ಕೊಟ್ಟರೆ ಜನಗಳ ಬಗ್ಗೆ ಏನು ಹೇಳ್ತೀರಾ?
ಜನಗಳು ಎಷ್ಟೊಂದು ಅಭಿಮಾನ ಇಟ್ಕೊಂಡಿರೋ ನಾನು ಕಾಮೆಂಟಲ್ಲಿ ನಾನು ಓದ್ತಾ ಇರ್ತೀನಿ ಸರ್.
ಹ್ಞೂ
ಅವ್ರ ಅಭಿಮಾನಿಗೆ ನಾನು ಚಿರಋಣಿಯಾಗಿರ್ತೀನಿ.
ಹ್ಞೂ
ಏನಂದರೆ ಎಲ್ಲನೂ ಸಿಗೋಕ್ಕಾಗಲ್ಲ, ಸಿಕ್ಕಿದಾಗ ಸಿಗ್ತೀನಿ. ಎಷ್ಟೋ ಜನ ಕರೀತಿರ್ತಾರೆ ಫಂಕ್ಷನ್ಗೆ, ಅದಕ್ಕೆ ಇದಕ್ಕೆಲ್ಲ. ನಾನು ಯಾವ್ದಷ್ಟು ಹೋದರೆ ಹೋಗ್ತೀನಿ. ನಾನು ಹೇಳಿದ್ನಲ್ಲ ಸರ್ ಮೊದಲೇ ಹೇಳ್ದಂಗೆ, ನಾನೇನು ಪಬ್ಲಿಸಿಟಿ ತಗೋಬೇಕು ಅಂತ ಏನಾಗಲಿಲ್ಲ, ಏನೋ ಆಗಿದೆ, ಏನೋ ಅವ್ರ ಅಭಿಮಾನ ನನ್ನ ಮೇಲೆ ಹೀಗೆ ಇರಲಿ ಸರ್, ನಮಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ ಅಭಿಮಾನಿಗಳು.
ಓಕೆ, ಸರಿ. ನಿಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೆ ನಮ್ಮದೊಂದು ಸಲಹೆ ಎಲ್ಲ ವೀಕ್ಷಕರ ಪರವಾಗಿ ಏನಂತಂದರೆ, ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಳ್ಳಿ, ಅದರಲ್ಲೊಂದಷ್ಟು ಅರ್ನಿಂಗ್ಸ್ ಬರಂಗಾಗಲಿ, ಅದನ್ನು ಮಾಡಿ ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ ನಿಮಗೆ ಆ್ಯಕ್ಚುಲಿ ಪ್ರೀತಿಪೂರ್ವಕವಾಗಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಖಂಡಿತ ಸರ್, ಖಂಡಿತ. ಇರೋದು ಯಾಕೆ ವೇಸ್ಟ್ ಮಾಡಬಾರ್ದು, ಐತೆ ನನ್ನ ಹತ್ರ, ಅದು ಜೊತೆ ಮಾ ಸಂಬಂಧಪಟ್ಟವ್ರ ಜೊತೆ ಮಾತಾಡಿ ಆಮೇಲೆ ಬೇಕಾದ್ರೆ ನಾನು ಅಭಿಮಾನಿಗಳಿಗೋಸ್ಕರ ಬಿಡೋಕ್ಕೆ ಪ್ರಯತ್ನ ಪಡ್ತೀನಿ ಸರ್.
ಹ್ಞೂ ಹಾಂ ಓಕೆ. ಹಾಂ, ಖಂಡಿತ. ಇದನ್ನು ಆ್ಯಕ್ಚುಲಿ ಇವ್ರ ಅಫಿಷಿಯಲ್ ಅಕೌಂಟೇ ಬರುತ್ತೆ ಮುಂದಿನ ದಿನಗಳಲ್ಲಿ. ಅದು ಮಾತಾಡಿದ ಮೇಲೆ ಇವರನ್ನೇ ನೋಡಿ ಪ್ರೋತ್ಸಾಹ ಮಾಡಿ. ಯಾಕಂತಂದರೆ ಯಾವತ್ತು ಪ್ರತಿಫಲನ ಪ್ರತಿಫಲವನ್ನು ಉಣ್ಬೇಕಾಗಿದ್ದರು ಒಂದು ನರಸಿಂಹರಾಜು, ಇನ್ನೊಂದು ರವಿ ಅವರು. ಇವರು ಶ್ರಮ, ಜೊತೆಗೆ ಪ್ರೀತಿ ಜಾಸ್ತಿ ಇದೆ. ಸೊ ಹಂಗಾಗಿ ಎಲ್ಲರ ಪ್ರೀತಿ ಇವ್ರ ಮೇಲೂ ಇರಲಿ ಅಂತ ನಾನು ಕೂಡ ಕೇಳ್ಕೊಂತೀನಿ. ನಮ್ಮ ಸುತ್ತಮುತ್ತ ಸಿಗೋಂಥ ಪರಿಸರ, ವಸ್ತುಗಳನ್ನ, ವಸ್ತುಗಳ ಮೇಲೆ, ಜನಗಳ ಮೇಲೇ ನಗ್ಸೋಂಥದ್ದು ಇದೆಯಲ್ಲ, ನಿಜವಾಗ್ಲೂ ಗ್ರೇಟ್ ಕಲೆ ಅದು. ಯಾವತ್ತೇ ಆಗಲಿ ನಾವು ಬೆಳೆದಿರೋಂಥ ವಾತಾವರಣ, ಮಾಡಿರೋಂಥ ಸಂಘ, ಯಾರ ಜನ ಜೊತೆ ಸೇರಿರ್ತೀವಲ್ಲ ಅದರಿಂದ ಬರುವಂಥ ಕಲೆ ಅಂತ. ಯಾಕಂದರೆ ಈ ಥರ ಒಂದು ಗ್ರಾಮೀಣ ಒಂದು ಪ್ರತಿಭೆನ ಇವತ್ತು ನಿಮ್ಮ ಮುಂದಕ್ಕೆ ತೋರಿಸಿದ್ದೀವಿ. ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ.